ಜಗ್ಗೇಶ್ ಅವರಿಗೆ ತಾವು ಮಾತಾಡೋ ಹುಮ್ಮಸ್ಸಿನಲ್ಲಿ ಪಕ್ಕದಲ್ಲಿ ಚಿಂಗ್ರು ಬಿಲ್ಲಿಗಳು ನಗಾಡ್ತಿರ್ತವೆ ಅಂತ ಹೇಳ್ಬಿಟ್ಟು ಏನು ಮಾತಾಡ್ತೀನಿ ಅನ್ನೋ ಪರಿಜ್ಞಾನ ಇಲ್ಲದೆ ಮಾತಾಡಿದ್ದಾರೆ ಅಂತ ಕೂಡ ಹೇಳ್ಬೋದು. ಇಲ್ಲಿ ವರ್ತೂರು ಸಂತೋಷ್ ಬಗ್ಗೆ ಅವನೊಬ್ಬ ಅವಿವೇಕಿ ಅಷ್ಟೇ ಅಲ್ಲ, ಅವನೇ ಅವನೊಬ್ಬ ನಾಲಾಯಕ ಸಿಗಾಕಂಡ ಅಂದ ತಕ್ಷಣನೇ ಸುಮ್ಮನೆ ನಮಗೆ ಇದು ತಗ್ಲಾಕೊಂಡು ನಮ್ಮ ಹೆಸರುಗಳು ಬಂದ್ಬಿಟ್ಟು ಅಯ್ಯೋ ಇನ್ನು ನೀವು ಅರೆಸ್ಟ್ ಆಗಿಲ್ವಾ ಅರೆಸ್ಟ್ ಆಗಿಲ್ವಾ ಅಂತ ಇಲ್ಲೇ ಇರೋ ಕೆಲವು ಮಾಧ್ಯಮದವರು ಕೂಡ ಕೇಳಿದ್ದ ಘಟನೆ ಕೂಡ ನಡೆದಿದೆ ನನ್ನ ಲೈಫಲ್ಲಿ. ಇದರಿಂದ ಅವನೊಬ್ಬ ಯಾವನೋ ಕಿತ್ತೋದವನೊಬ್ಬ ಸಿಗಾಕಂಡ, ಅದರಿಂದ ಹಿಂಗಾಯಿತು ಅಂತ ಹೇಳಿ ಈ ವರ್ತೂರು ಸಂತೋಷ್ಗೆ ಕಿತ್ತೋದ ಅಂತ ಪದವನ್ನು ಉಪಯೋಗಿಸಿದ್ದು ಉಪಯೋಗಿಸಿದ್ದು ಜಗ್ಗೇಶ್ ಅವ್ರಿಗೆ ನಿಜವೂ ಕೂಡ ಗ್ರಹಣನೇ ಹೊಡಿತು ಅಂತಲೇ ಹೇಳ್ಬೋದು. ಸಾಕಷ್ಟು ಜನ ಈಗ ಕ್ಯಾಕರಿಸಿ ಉಗಿತಿದ್ದಾರೆ, ಆತನಿಗೆ ಸರಿಯಾಗಿ ಬೈತಿದ್ದಾರೆ ಕೂಡ. ನೀವು ಮೊದಲು ಗೌರವಯುತ ಸ್ಥಾನದಲ್ಲಿದ್ದಾಗ ಗೌರವಯುತವಾಗಿ ಮಾತಾಡಬೇಕು ಅಂತ ಕೂಡ ಹೇಳಿದ್ದಾರೆ. ಇನ್ನು ಈ ಬಗ್ಗೆ ವರ್ತೂರ್ ಅವ್ರ ಬಗ್ಗೆ ಕೇಳಿದ್ದಕ್ಕೆ ವರ್ತೂರ್ ಅವರು ಒಂದೇ ಮಾತನ್ನು ಕೂಡ ಹೇಳ್ತಾರೆ. ಹೌದು, ವರ್ತೂರು ಸಂತೋಷ್ ಅವರು ಹೇಳೋದು ಒಂದೇ ಮಾತು. ಅವರು ದೊಡ್ಡ ವ್ಯಕ್ತಿ ಅಂತ ದೊಡ್ಡ ಪದಗಳು ಮಾತಾಡ್ತಾರೆ ಅಂತಂದರೆ ಅವರ ವ್ಯಕ್ತಿತ್ವ ಮತ್ತು ಅವ್ರ ಗುಣ ತೋರಿಸುತ್ತೆ. ಅವ್ರು ಮಾತಾಡ್ತಾರೆ ಅಂತ ಗೊಚ್ಚೆ ಮೇಲೆ ಅವ್ರು ಕಲ್ಲು ಹಾಕ್ತಾರೆ ಅಂತ ನಾನು ಗೊಚ್ಚೆ ಮೇಲೆ ಕಲ್ಲು ಹಾಕೋಕ್ಕೆ ರೆಡಿ ಇಲ್ಲ ಅಂತೇಳಿ ಸರಿಯಾಗಿ ಟಾಂಗನ್ನು ಕೊಟ್ಟಿದ್ದಾರೆ ವರ್ತೂರು ಸಂತೋಷ್. ಹಾಗಾದರೆ ನೀವೇನಂತೀರಾ ಜಗ್ಗೇಶ್ ಬಗ್ಗೆ ವರ್ತೂರ್?